ಕಾಯಿತೋಟದಲ್ಲಿದೆ
ಒಂದೆರಡು ಬಾಳೆ ಎಲೆ.
1 2 ಬಾಳೆಯ 3 4.
Hi friends, welcome back my YouTube channel. ಇದು ಸೋಮವಾರದ ವಿಡಿಯೋ ಆಗಿರುತ್ತೆ, ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನನ್ನ ಮಗಳನ್ನು ಸ್ಕೂಲಿಗೆ ಕಳಿಸಿದ ಮೇಲೆ ನನ್ನ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ದಿನ ಹೀಗೆ ಇರುತ್ತೆ. ಅವಳನ್ನು ಕಳಿಸ್ಬಿಟ್ಟು ಮನೆ ಕೆಲಸಗಳೆಲ್ಲ ಶುರು ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ಅವಳು 2 o'clockಗೆ ಬರ್ತಾಳಲ್ವ, ಸೊ ಅಷ್ಟರೊಳಗೆ ಎಲ್ಲ ಮನೆ ಕೆಲಸ ಆಗಬೇಕು. ಸೊ ಬೆಳಗ್ಗೆ ಹರಿಬಿರಿಲಿ ಏನು ಕ್ಲೀನ್ ಮಾಡ್ಕೊಳ್ದೆ ತಿಂಡಿ ಮತ್ತು ಮಧ್ಯಾಹ್ನ ಲಂಚ್ ಎಲ್ಲ ಮಾಡಿ ಕಳಿಸಿರ್ತೀನಿ. ಸೊ ಸಿಟ್ಔಟ್ ಇಲ್ಲಿಂದ ಅಲ್ಲಿ ತನಕನೂ ಫುಲ್ಲು ಮೆಸಪ್ ಆಗಿರುತ್ತೆ. ಸೊ ಅವಳನ್ನು ಕಳಿಸ್ಬಿಟ್ಟು ಬಂದುಬಿಟ್ಟು ನಾನು ವಾರದ ದಿನ ಆದರೆ ಪೂಜೆ ಎಲ್ಲ ಮಾಡಿಕೊಂಡು ತಿಂಡಿ ತಿಂತೀನಿ, ಇಲ್ಲ ಬೇರೆ ದಿನ ಆಯಿತು ಅಂದರೆ ನಾಷ್ಟ ಎಲ್ಲ ಮಾಡಿಕೊಂಡು ಕ್ಲೀನಿಂಗ್ ಕೆಲಸಕ್ಕೆ ಕೂತ್ಕೊಳ್ತೀನಿ. ಸೊ ಇದು ಕ್ಲೀನಿಂಗ್ ಕೆಲಸ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನು ಕುಕ್ಕಿಂಗ್ ಮಾಡಿಡೋಷ್ಟೊತ್ತಿಗೆ ಕರೆಕ್ಟಾಗಿ 1:30 ಆಗುತ್ತೆ. ಇನ್ನು ಅವಳನ್ನ ಹೋಗಿ ಕರ್ಕೊಬರೋದಷ್ಟೇ, ಒಂದು 5 ನಿಮಿಷವೂ ರೆಸ್ಟ್ ಇರೋಲ್ಲ. ಸೊ ಈ ಥರ ಇರುತ್ತೆ ನನ್ನ ರೊಟೀನು. ಸೊ ಆ್ಯಕ್ಚುಲಿ ರೊಟೀನ್ ಹೀಗೆ ಇರುತ್ತೆ. ಅದೇ ಸ್ವಲ್ಪ ವಾರ ದಿನಗಳಲ್ಲೆಲ್ಲ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಕ್ಲೀನಿಂಗ್ ಕೆಲಸಗಳೆಲ್ಲ ಬೆಳಗ್ಗೆನೇ ಆದಷ್ಟು ಮಾಡಿಕೊಂಡು ಅವಳನ್ನ ಬಿಟ್ಟು ಬಂದು ಏನಿದೆ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡುವಂಥದ್ದು ಈ ಥರ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಇದೇ ಥರ ಇರುತ್ತೆ. ನಿಮ್ಮ ಮನೇಲಿ ಯಾವ ಥರ ಇರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಡಿಶ್ ವಾಷರ್ಗೆಲ್ಲ ಪಾತ್ರೆ ಹಾಕೋಣ ಅಂಥೇಳಿ ಇರೋ ಪಾತ್ರೆಗಳನ್ನೆಲ್ಲ ತೊಗೋಬಿಟ್ಟು ಜೋಡಿಸ್ಕೊಳ್ತಾ ಇದ್ದೆ. ನಮ್ಮದು ರೆಂಟೆಡ್ ಹೌಸ್ ಇರೋದ್ರಿಂದ ಸೊ ಅಲ್ಲಿ ಹೇಗಿದೆ ಹಾಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಸೆಲ್ಫ್ಗಳು ಜಾಸ್ತಿ ಇಲ್ಲ ನನಗೆ. ಸೊ ಹಾಗಾಗಿ ನಾನು ಈ ಥರ ಕಬ್ಬಿಣದೊಂದು ಸೆಲ್ಫನ್ನ ಹೊಡ್ಕೊಂಡಿದ್ದೀನಿ. ಯಾಕಂದರೆ ಪಾತ್ರೆಗಳು ಕೆಳಗಿಟ್ಟರೆ ನನ್ನ ಮಗಳು ಆವಾಗ ಚಿಕ್ಕವಳಿದ್ಲು, ಎಲ್ಲ ಎಳ್ಕೊಂಡು ಎಳ್ಕೊಂಡು ಹೋಗ್ತಾಯಿದ್ಲು. ಹಾಗಾಗಿ ಈ ಥರದೊಂದು ಕಬ್ಬಿಣದ್ದು ತಂದುಬಿಟ್ಟು ಗೋಡೆಗೆ ಹೊಡ್ಕೊಂಡೆ. ಸೊ ಅದು ಹಾಗೇ ಇದೆ, ತೆಗಿಲಿಕ್ಕೆ ಹೋಗಿಲ್ಲ. ಸೊ ಕೆಳಗಡೆ ವಾರ್ಡ್ರೂಪ್ ಏನೂ ಇಲ್ಲ ಕಿಚನಿಗೆ. ಸೊ ಹಾಗಾಗಿ ಕೆಳಗಡೆ ಏನೂ ಇಡಲ್ಲ. ಸೊ ಎಲ್ಲದನ್ನು ಡಿಶ್ ವಾಷರ್ಗೆ ಹಾಕಿ ಸೊ ಕುಕ್ಕರ್ಗಳನ್ನೆಲ್ಲ ಕೈಯಲ್ಲೇ ವಾಶ್ ಮಾಡಬೇಕಾಗತ್ತೆ. ಸೊ ಡಿಶ್ ವಾಷರ್ಗೆ ಗೊತ್ತಿರೋ ಹಾಗೆ ಅಲ್ಯೂಮಿನಿಯಮ್ನೇನೂ ಹಾಕಬಾರ್ದು. ಅಲ್ಯೂಮಿನಿಯಮ್ ಹಾಕ್ಬಿಟ್ರೆ ಕಪ್ಪಾಗುತ್ತೆ ಪಾತ್ರೆಗಳು. ಸೊ ಹಾಗಾಗಿ ಅದನ್ನೆಲ್ಲ ಕೈಯಲ್ಲೇ ತೊಳ್ಕೊಬೇಕು. ಸೊ ಎಷ್ಟೇ ಕೆಲಸ ಮಿಷನರಿ ಮನೇಲಿ ಐಟಮ್ ಇತ್ತು ಅಥವಾ ಯಾರೋ ಮನೆಗೆ ಕೆಲಸದವ್ರು ಬರ್ತಾರಂದರು, ಸೊ ನಮ್ಮದು ಕೆಲಸಗಳಿರುತ್ತಲ್ವ, ಅದನ್ನೆಲ್ಲ ಮಾಡ್ಕೊಳ್ಳೇಬೇಕಾಗತ್ತೆ. ಅದೇ ಥರ ಸೊ ಈ ಥರ ಇರುತ್ತೆ ನನ್ನ ರೊಟೀನು. ಸೊ ಕುಕ್ಕರ್ನೆಲ್ಲ ತೊಳ್ಕೊಬಿಟ್ಟು ಸೊ ರೈಸಿಗೆ ಇಡಬೇಕಾಗತ್ತೆ. ಇವತ್ತು ಮಧ್ಯಾಹ್ನ ಲಂಚಿಗೆ ಸಿಂಪಲಾಗಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬೀಟ್ರೋಟ್ ಪಲ್ಯ ಹಾಗೆ ಬಾಯ್ಲ್ಡ್ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನೇನು ಮಧ್ಯಾಹ್ನ ಮಾರ್ಕೆಟಿಗೆ ಹೋಗಬೇಕು. ಮಾರ್ಕೆಟಿಂದ ಆ್ಯಕ್ಚುಲಿ ನಾನು ಸೋಮವಾರ ಸೋಮವಾರ ಹೋಗೇ ಹೋಗ್ತೀನಿ. ವೀಕ್ಲಿಗೆ ಆಗುವಷ್ಟು ಫುಲ್ಲು ತರಕಾರಿ, ಹಾಗೆ ನನ್ನ ಮಗಳಿಗೆ ಸ್ನ್ಯಾಕ್ಸಿಗೆ ಏನು ಬೇಕು ಸ್ನ್ಯಾಕ್ಸು, ಫ್ರೂಟ್ಸು.
ಇನ್ನೇನು ಅಕ್ಕಿನೂ ತೊಳೆದು ಇಟ್ಬಿಟ್ಟೆ. ಬಾಯ್ಲ್ಡ್ ರೈಸು ಕೆಲವೊಬ್ಬರು ಕೇಳ್ತಾರೆ ಎಷ್ಟು ವಿಸಲು ಅಂತೇಳಿ. ನಾನೊಂದು 3 ವಿಸಲ್ ಹೊಡೆಸಿ ಆಫ್ ಮಾಡ್ತೀನಿ. ಮತ್ತು ಸ್ವಲ್ಪ ನೀರು ಕಮ್ಮಿ ಆಯಿತು ಅಂದರೆ ನೀರು ಹಾಕ್ಬಿಟ್ಟು ಮತ್ತೆ ಒಂದು 5ರಿಂದ 6 ವಿಸಲ್ ಹೊಡಿಸ್ತೀನಿ. ನೀವು ಯಾವ ಥರ ಅಕ್ಕಿ ತೊಗೊಳ್ತೀರೋ ಅದ್ರ ಮೇಲೆ ಡಿಪೆಂಡು. ಬಟ್ ನಂಗೆ ಇದ್ರಕ್ಕಿಂತ ಸೌದೆ ಒಲೆಯಲ್ಲಿ ಮಾಡುವಂಥದ್ದೇ ಖುಷಿ ನನಗೆ. ಇದು ಯಾಕೋ ಅಷ್ಟು ಇಷ್ಟ ಆಗಲ್ಲ, ಬಟ್ಟು ಅದೇ ಅಡ್ಜಸ್ಟ್ ಆಗಿರೋದ್ರಿಂದ ತಿನ್ನಲೇಬೇಕು. ಸೊ ಬೀಟ್ರೋಟ್ ಪಲ್ಯ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಸಿಪ್ಪೆನೆಲ್ಲ ಕೆಳಗಡೆ ಮನೆ ಓನರ್ ಮನೇಲಿ ದನ ಇದೆ, ಅದಕ್ಕೆ ಕೊಡೋಣ ಅಂತೇಳಿ ಎಲ್ಲ ಈಗ ದನಗಳಿಗೆ ಕೊಡ್ತಾಯಿದ್ದೀನಿ. ಫಸ್ಟೆಲ್ಲ ಹಾಗೆ ಡಸ್ಟ್ಬಿನ್ನಿಗೆ ಹಾಕಿ ಆಚೆ ಬಿಸಾಡ್ತಾಯಿದ್ದೆ. ಸೊ ಹೀಗಾಗಿ ಅಮ್ಮ ಹೇಳ್ತಾಯಿದ್ರು, ಸೊ ಏನಾದರೂ ಇದ್ದರೆ ಕೊಡು, ದನ ಕೊಡ್ತೀನಿ ಅಂತ. ಹಾಗಾಗಿ ಎಲ್ಲದನ್ನು ಒಂದು ಪ್ಲೇಟಿಗೆ ಹಾಕ್ಬಿಡ್ತೀನಿ. ಸೊ ಸಂಜೆ ಅಥವಾ ನನ್ನ ಮಗಳನ್ನ ಕರ್ಕೊಬರೋ ಟೈಮಲ್ಲಿ ಹೇಗೂ ಕೆಳಗಡೆ ಹೋಗಲೇಬೇಕು, ಆವಾಗ ಎಲ್ಲ ದನ ಕೊಡ್ತೀನಿ. ಸೊ ಹಸು ಆದರೂ ತಿನ್ನುತ್ತೆ ಅಂತ ಹೇಳಿ. ಸೊ ನನಗೆ ಬೀಟ್ರೋಟ್ ಪಲ್ಯ ಮಾಡ್ಬೇಕಾದ್ರೆ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ನಂಗೆ ಇಷ್ಟ ಆಗಲ್ಲ, ಹಾಗೆ ನನ್ನ ಮಗಳಿಗೆ ಸಹ ಇಷ್ಟ ಆಗಲ್ಲ. ಹಾಗಾಗಿ ಚಿಕ್ಕದಾಗಿ ಈ ಸಲ ಸ್ವಲ್ಪ ದೊಡ್ಡದಾಗಿ ಹಾಕೊಳ್ಕೊಂಡು ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೆ ಮಾಡೋದು ಬೀಟ್ರೋಟ್ ಪಲ್ಯ. ಕೆಲವೊಬ್ಬರು ತುರಿದು ಮಾಡ್ತಾರೆ, ನಾನು ತುರಿದು ಮಾಡಲ್ಲ. ಸೊ ಈ ಥರ ಸಣ್ಣದಾಗಿ ಕಟ್ ಮಾಡಿ ಕುಕ್ಕರ್ಗೆ ಡೈರೆಕ್ಟ್ ಹಾಕಿಬಿಟ್ಟು ವಿಸಲ್ ಹೊಡೆಸ್ತೀನಿ. ವಿಸಲ್ ಹೊಡೆಸಿ ಆಮೇಲೆ ಕಾಯಿ ತುರಿ ಹಾಕಿ ಒಗ್ಗರಣೆ ಮಾಡಿದರೆ ಮುಗೀತು ಆಗ್ತಿದೆ. ಅಷ್ಟರೊಳಗೆ ಕಿಚನ್ ಫುಲ್ಲು ಕ್ಲೀನಾಗಿದೆ. ಸೊ ಈ ಥರ ಕ್ಲೀನ್ ಮಾಡಿಟ್ಟು ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು ಅವಳನ್ನು ಹೋಗಿ ಕರ್ಕೊಬರ್ತೀನಿ. ಸೊ ನೋಡಿ, ವಿಸಲ್ ಹೊಡೆದಿದೆ. ಇದಕ್ಕೆ ಕಾಯಿ ತುರಿ ಮಿಕ್ಸಪ್ ಮಾಡಿದರೆ ಸರಿ ಆಗಿಬಿಡುತ್ತೆ. ಸೊ ನಾನು ಮಧ್ಯಾಹ್ನದ ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. 5 ಗಂಟೆ ಮೇಲೆ ಮಾರ್ಕೆಟಿಗೆ ಹೋಗಿ ಬಂದಮೇಲೆ ಸೊ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ವೀಡಿಯೋ ಆನ್ ಮಾಡಿಬಿಟ್ರೆ ಈ ಥರ ಬಂದು ಕೂತ್ಕೊಬಿಡ್ತಾಳೆ. ಸೊ ಮಾರ್ಕೆಟಿಂದ ಸುಮಾರು ತರಕಾರಿಗಳನ್ನ ತಂದಿದೆ. ಸೊ ಅದನ್ನೆಲ್ಲ ಫ್ರಿಜ್ಜಿಗೆ ಹೆಂಗೂ ನಾಳೆ ಅಥವಾ ನಾಡಿದ್ದು ಡೀಪ್ ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಫ್ರಿಜ್ಜು. ಆವಾಗ ನೀಟಾಗಿ ಇಟ್ಟರೆ ಆಯಿತು ಅಂತ ಇವತ್ತು ಹಾಗಾಗಿ ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಮಾರ್ಕೆಟಿಂದ ಬರ್ಬೇಕಾದ್ರೆ ತರಕಾರಿಗಳನ್ನು ಅಲ್ಲಿಂದನೇ ಕವರಲ್ಲಿ ಹಾಕ್ಸ್ಕೊಬರ್ತೀನಿ. ಸೊ ಅಲ್ಲಿಂದನೇ ತೆಗೆದ್ಬಿಟ್ಟು ಅದನ್ನು ಕ್ಲೀನ್ ಮಾಡಿ ಅದೇ ಕವರ್ಗೆ ಹಾಕ್ತೀನಿ. ಸುಮಾರು ಜನ ನಾನು ಸುಮಾರು ಕಂಟೈನರು ಅಥವಾ ಬಾಕ್ಸ್ಗಳನ್ನೆಲ್ಲ ತೆಗೆದ್ಬಿಟ್ಟು ಮೇಲೆ ಹಾಕಿದ್ದೀನಿ. ಸೊ ಯಾವುದೇ ಥರ ಯೂಸ್ ಇಲ್ಲ, ಎಷ್ಟು ದಿನ ಫ್ರೆಶ್ ಇರುತ್ತೆ, ಅಷ್ಟು ದಿನ ಫ್ರೆಶ್ ಇರುತ್ತೆ, ಇಷ್ಟು ದಿನ ಫ್ರೆಶ್ ಇರುತ್ತೆ ಅಂತ ಹೇಳ್ತಾರೆ. ಸುಮ್ಮನೆ ಸುಳ್ಳದು. ಸೊ ನನ್ನ ಪ್ರಕಾರ ಪೇಪರಲ್ಲಿ ಕಟ್ಬಿಟ್ಟು ಈ ಥರ ಕವರಲ್ಲಿ ಹಾಕ್ಬಿಟ್ರೆ ಸೇಫಾಗಿ ಅಂದ್ಕೊಳ್ತೀನಿ. ಸುಮಾರು ಜನ ನೀಟಾಗಿ ಕಾಣುತ್ತಷ್ಟೆ ಫ್ರಿಜ್ಜು ಬಾಕ್ಸಸ್ಗಳೆಲ್ಲ, ಬಟ್ಟು ಯಾವುದೇ ಕಾರಣಕ್ಕೂ ನಾನು ತರಿಸ್ಬಿಟ್ಟು ಸುಮಾರು ವೇಸ್ಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಎಲ್ಲದು.
ತಂದಿದ್ಯಾ ಅದು? ಏನು?
ಹಾಗಾಗಿ ಈಗ ಏನು ಮಾಡಿದ್ದೀನಿ ಅಂದರೆ ಆ ಬಾಕ್ಸ್ಗಳನ್ನೆಲ್ಲ ಮೇಲಕ್ಕೆ ಹಾಕ್ಬಿಟ್ಟು ಸೊ ಈ ಥರ ಕವರ್ಗಳಲ್ಲೇ ಇಡ್ಸಿದ್ದೀನಿ.
ಕೊಡು, ನೀನ್ ಆಚೆ ಹೋಗು.
ಸೊ ಅದೇ ಬೆಸ್ಟ್ ಅನ್ನಿಸ್ತಾ ಇದೆ ನನಗೆ. ಒಂದು 15 ಡೇಸ್ ಆದರೂ ಹಾಳಾಗಲ್ಲ ತರಕಾರಿಗಳು. ಸೊ ನೋಡ್ಕೊಳ್ತಾ ಇರ್ತೀನಿ, 3 ಡೇಸಿಗೆ 4 ಡೇಸಿಗೆ ಯಾವುದಾದ್ರೂ ತರಕಾರಿ ತೆಗಿಬೇಕಾದ್ರೆ ನೋಡ್ಕೊಳ್ತಾ ಇರ್ತೀನಿ.
ಅದು ಯಾಕೆ ಇಟ್ಟಿದ್ದೀಯಾ? ಇದು ಯಾಕೆ ಇಟ್ಟಿದ್ದೀಯಾ?
ಸೊ ನಾನು ಬಾಕ್ಸಲ್ಲೂ ಸುಮಾರು ಸಲ ಸೊಪ್ಪೆಲ್ಲ ಇಟ್ಟು ನೋಡಿದ್ದೀನಿ. ಮೀಶೋದಲ್ಲೆಲ್ಲ ಬರುತ್ತಲ್ಲ 6 ಕಂಟೈನರ್ಸ್ ಎಲ್ಲ, ಸೊ ನಮ್ಮನೇಲೂ ಇದೆ, ನೋಡ್ತಾ ಇರ್ಬೋದು. ಬಟ್ ನಾನಂತೂ ಎಲ್ಲದನ್ನು ಮೇಲೆ ಹಾಕಿದ್ದೆ. ನೋಡ್ಲಿಕ್ಕೆ ಚೆಂದ ಕಾಣುತ್ತೆ ಅಷ್ಟೇ ಫ್ರಿಜ್ಜು, ಬಟ್ ತರಕಾರಿಗಳು ಸೊಪ್ಪುಗಳು ಬರಲ್ಲ. ನೀವು ಅದಕ್ಕಿಂತ ಈ ಪಾರ್ಸೆಲ್ ಬಾಕ್ಸ್ ಬರುತ್ತೆ, ಈ ಐಸ್ ಕ್ರೀಮ್ ಬಾಕ್ಸ್ ಬರುತ್ತಲ್ಲ, ಅದು ನೋಡ್ತಾ ಇದ್ದೀರಲ್ಲ, ಅದರಲ್ಲೇ ಸೇಫಾಗಿ ಚೆನ್ನಾಗಿರುತ್ತೆ. ಸೊ ಹೂಗಳನ್ನು ತಂದಿದ್ದೆ, ಹಾಗೆ ತರಕಾರಿಗಳನ್ನ ತಂದಿದ್ದೆ ನಾನು ಹೇಳ್ದಾಗೆ. ಸೊ ಏನಂದರೆ ಏನನ್ನು ನೀಟಾಗಿ ಜೋಡಿಸ್ತಾ ಇಲ್ಲ, ಹಾಗೆ ಫ್ರಿಜ್ಜಿಗೆ ಇಡ್ತಾ ಇದ್ದೀನಿ. ಸೊ ಕವರಿಗೆ ಹಾಕಿ ನಾಳೆ ಫುಲ್ಲು ಡೀಪ್ ಕ್ಲೀನ್ ಮಾಡಬೇಕು ಫ್ರಿಜ್ಜು. ಹಾಗಾಗಿ ನಾನು ಫ್ರಿಜ್ಜಲ್ಲಿ ಜಾಸ್ತಿ ಏನಿರಲ್ಲ, ಸ್ವಲ್ಪ ತರಕಾರಿ ಹಾಗೆ ಹಾಲಿರುತ್ತೆ ಅಷ್ಟೇ. ನಾನು ತಂದು ತಂದು ಎಲ್ಲ ಸ್ಟಾಕ್ಔಟ್ ಮಾಡಲ್ಲ. ಸೊ ವೀಕ್ಲಿಗೆ 2 ಡೇಸ್ ಅಥವಾ ವೀಕ್ಲಿ 1 ಡೇ ಅಂತೂ ಹೋಗೇ ಹೋಗ್ತೀನಿ ಮಾರ್ಕೆಟಿಗೆ, ಫ್ರೆಶ್ಶಾಗಿ ತಂದು ಮಾಡುವಂಥದ್ದು. ತರಕಾರಿನೂ ಅಷ್ಟೇ, ಎಷ್ಟು ದಿನಕ್ಕೆ ನಾನ್ ವೆಜ್ ಮಾಡ್ತೀನಿ ಅಥವಾ ಎಷ್ಟು ದಿನ ವೆಜ್ ಮಾಡ್ತೀನಿ ಅಂತ ಮೈಂಡಲ್ಲೇ ಕ್ಯಾಲ್ಕುಲೇಷನ್ ಬೇಕು ಮಾಡಿಕೊಂಡು ಈ ದಿನ ಈ ತರಕಾರಿ ಬೇಕು ಅಂತ ತಂದಿಡೋದು. ಒಟ್ರಾಶಿ ತರಕಾರಿ ತರಲ್ಲ. ಈ ವೀಕಲ್ಲಿ ಏನು ತರಕಾರಿ ತಂದಿರ್ತೀನಿ ನೆಕ್ಸ್ಟ್ ವೀಕು ಆ ತರಕಾರಿ ನಾನು ತರಲ್ಲ, ಯಾಕಂದರೆ ಬೋರಿಂಗ್ ಆಗುತ್ತಲ್ವ. ಸೆಲೆಕ್ಟೆಡ್ ತರಕಾರಿ, ಎಲ್ಲ ತರಕಾರಿ ನಾವು ತಿನ್ನಲ್ಲ. ಹಾಗಾಗಿ ಅಂದರೆ ಈ ಕುಂಬಳಕಾಯಿ, ಚೀನಿಕಾಯಿ, ಸೀಮೆ ಬದನೆಕಾಯಿ ಅದನ್ನೆಲ್ಲ ತಿನ್ನಲ್ಲ, ಯಾಕಂದರೆ ತುಂಬ ಗ್ಯಾಸ್ಟ್ರಿಕ್ಕು, ಇನ್ನು ಬ್ಯಾಕ್ ಪೇನ್ ಜಾಸ್ತಿ ಆಗುತ್ತಂತ ಅದನ್ನೆಲ್ಲ ಕಂಟಿನ್ಯೂ ಆಗಿ ಬಿಟ್ಟೇ ಬಿಟ್ಟಿದ್ದೀನಿ. ಹಾಲು ಅಂತೂ ತರಲಿಕ್ಕೆ ಹೋಗಲ್ಲ. ನನ್ನ ಮಗಳಿಗೋಸ್ಕರ ಒಂದು ಅರ್ಧ kg, ಯಾಕಂದರೆ ಡಾಕ್ಟ್ರು ಪ್ರಿಫರ್ ಮಾಡ್ತಾರೆ. ಇನ್ನು ಬಿಟ್ಟರೆ ಬೀಟ್ರೋಟು, ಕ್ಯಾರೆಟು ಇಂಥದ್ದೇ ಜಾಸ್ತಿ, beans, mushroom, must and should mushroom ಅಂತೂ ಇದ್ದೇ ಇರುತ್ತೆ ಯಾವಾಗಲೂ. ಹಾಗೆ ಬದನೆಕಾಯಿನೂ ತರ್ತೀನಿ. ಸೊ ಸಾಂಬಾರಿಗೆಲ್ಲ ಈ ನುಗ್ಗೆಕಾಯಿ ಒಟ್ಟಿಗೆ ಸಾಂಬಾರಿಗೆ ಹಾಕ್ಬೇಕಾದ್ರೆ ಚೆನ್ನಾಗಾಗತ್ತೆ ಅಂತೇಳಿ. ನಾಳೆ ಮಂಗಳವಾರ ಆಗಿರೋದ್ರಿಂದ ದೇವ್ರಿಗೆ ಒಂದು ಹಾರನೂ ತಂದಿದ್ದೆ. ಸೊ ಲಾಸ್ಟ್ ವೀಕ್ ಅಂತೂ ತುಂಬ ರೇಟಿತ್ತು ಹೂವಿಂದು, ಹಾಗಾಗಿ ಜಾಸ್ತಿ ಹೂ ಮುಡಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಈ ಸಲ ಕಮ್ಮಿ ಇತ್ತು ಹಾರದ್ದು. ಸೊ ಹಾಗಾಗಿ ಹಾರನೂ ತಂದಿದ್ದೆ.
ಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಹಿಂದೆ ಬೆಲ್ಲ ಬೆಲ್ಲ ತಪ್ಪಲಿದೆ, ಕುಂಡ್ ಕುಂಡಾಯಿ ವೆಡಿ ಎಲ್ಲಿದೆ ಎಲ್ಲಿದೆ, ಮರನೆ ಮೂರೆ ಮರತಿದೆ ಮರತಿದೆ.
ನನ್ನ ಮಗಳದ್ದು ರೈಮಿಂಗ್ಸ್ ಕೇಳಿ ಇಲ್ಲಿ. ಹಾಂ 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 ಹ್ಞೂ ಹ್ಞೂ 1 2 ಬಾಳ 2 ಹೇಳಿ.
1 2 ಬಾರನೆ ಹರದು, 3 4 ಅನ್ನ 6 5 6 ಬೇರೆ ಸಾರು, 7 8 ಪಲ್ಲಗೆ ದಂಟು,
ಹ್ಞೂ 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 ಹಾಂ 9 10
9 10 ಊಟು
ಊಟದ ಕಥೆಯು
ಉತ್ತರು ಮತ್ತೆ ಮುಗಿದಿತ್ತು.
ಮುಗಿದಿತ್ತು. ರಿಪೀಟೆಡ್ ನಂಬರ್ ಹೇಳಿ. 10 to 1.
10 9 8 7 6 5 4 2 3 2
ಹಾಂ ರಿಪೀಟ್ ರಾಂಗ್ ಆಯಿತು. ಹ್ಞೂ ಹಾಂ
10 9 8 7 6 5 4 2 3 4 4 3 2 1 0.
4 3 ಅಲ್ಲೇ ಇಡು. ಹಾಂ ರೂಮಲ್ಲಿ 1. ಹ್ಞೂ
ನಮ್ಮ ಬೆಂಡೆಕಾಯಿ.
ಹಾಂ ಸೊ ನನ್ನ ಮಗಳು ರೈಮಿಂಗ್ಸ್ ಕೇಳಿದ್ರಲ್ಲ, ಸೊ ಇಷ್ಟು ನನ್ನ ಕತೆ. ಸೊ ಬರ್ಬೇಕಾದ್ರೆ ಮೊಟ್ಟೆ ಕೋಳಿ ತಂದಿದ್ದೆ. ಮೊಟ್ಟೆ ಕೋಳಿನ ಹಾಗೆ ಪುಳಿ ಮುಂಚಿ ಥರ ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಜಸ್ಟು ಟೊಮೊಟೊ ಈರುಳ್ಳಿ ಬಾಡಿಸ್ಕೊಂಡು ಅದಕ್ಕೆ ಏನು ಕೋಳಿ ಕ್ಲೀನ್ ಮಾಡಿಕೊಂಡು 2 ವಿಸಲ್ ತೊಗೊಂಡಿದ್ದೀನಿ. ಮೊಟ್ಟೆ ಕೋಳಿ ನಿಮಗೆ ಆ್ಯಸ್ ಯೂಶ್ವಲ್ ನಾಟಿ ಕೋಳಿ ಥರನೇ ಬರುತ್ತೆ, ತುಂಬ ಗಟ್ಟಿರುತ್ತೆ. ಹಾಗಾಗಿ 2 ವಿಸಲ್ ತೊಗೊಳ್ಳಿ. ಇಲ್ಲಿ ಮಸಾಲೆಗೆ ದೊಡ್ಡ ಮೆಣಸು, ಗಿಡ್ಡ ಮೆಣಸು, ಮೆಂತೆ, ಜೀರಿಗೆ, ಧನಿಯಾ, ಕಾಳುಮೆಣಸು, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಚಕ್ಕೆ, ಲವಂಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಸೊ ಹುರ್ಕೊಂಡು ಮಸಾಲೆ ಮಾಡ್ಕೊಂಡಿದ್ದೀನಿ. ಇದು 2 ವಿಸಲ್ ಆಗಿದೆ. 2 ವಿಸಲ್ ಆದಮೇಲೆ ಮಸಾಲ ಹಾಕಿಬಿಟ್ಟು ಇನ್ನೆರಡು ವಿಸಲ್ ತಗೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ನೋಡ್ತಾ ಇರ್ಬೋದು, ಕೊತ್ತಂಬರಿ ಸೊಪ್ಪು ಏನೂ ಹಾಕಲಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನೀರು ದೋಸೆಗಂತೂ ಸಖತ್ತಾಗಿರುತ್ತೆ. ಈ ಮೊಟ್ಟೆ ಕೋಳಿ ಬಂದು ನೀವು ಬೇರೆ ಥರ ರೆಸಿಪಿ ಮಾಡೋದ್ರಿಂದ ಈ ಥರ ಪುಳಿ ಮುಂಚಿ ಅಥವಾ ಸುಕ್ಕ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಪರೋಟ ತಂದಿದ್ದೆ. ಆ್ಯಕ್ಚುಲಿ ರೊಟ್ಟಿ ಮಾಡೋಣ ಅಂದ್ಕೊಂಡೆ, ಆಗಲಿರಲಿಲ್ಲ. ಸೊ ಹಾಗೆ ಬರ್ತಾ ನಾನು ರಾಯಲ್ ವರ್ಲ್ಡಿಗೆಲ್ಲ ಹೋಗಿದ್ದೆ. ಅಲ್ಲಿಂದ ಬರ್ತಾ ಪರೋಟ ತಂದಿದ್ದೆ, ಪರೋಟನೇ ಕಾಯಿಸ್ತಾ ಇದ್ದೀನಿ. ಸೊ ಇದಿಷ್ಟು ಕಂಪ್ಲೀಟು ನನ್ನ ಮಂಡೇ ದಿನಚರಿ ಆಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ನಿಮಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you.